ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ರೋಸ್ ಕುಕೀಸ್ ಮಾಡ್ತಾಯಿದ್ದೀನಿ, ಕ್ರಿಸ್ಮಸ್ ಸ್ಪೆಷಲ್ಲು. ಸರಿಯಾಗಿ ಅಳತೆ ಇರಬೇಕು ಈ ರೋಸ್ ಕುಕೀಸ್ ಮಾಡೋಕ್ಕೆ, ಆವಾಗಲೇ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಬನ್ನಿ ನೋಡೋಣ ಇದು ಹೇಗೆ ಮಾಡೋದು ಅಂತ. ನಾನೊಂದು ಪಾತ್ರೆ ತಗೊಂಡಿದ್ದೀನಿ. ಪಾತ್ರೆಗೆ ಒಂದು ಮೊಟ್ಟೆ ಒಡೆದು ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಮೊಟ್ಟೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಾನು 3/4 ಕಪ್ಪಷ್ಟು ಸಕ್ಕರೆ ತಗೊಳ್ತಾ ಇದ್ದೀನಿ. ಸಕ್ಕರೆ ಪುಡಿ ಹಾಕ್ತಾಯಿಲ್ಲ, ಸಕ್ಕರೆ ತಗೊಳ್ತಾ ಇದ್ದೀನಿ ನಾನು. ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಸಕ್ಕರೆ ಪುಡಿ ಮತ್ತು ಮೊಟ್ಟೆ. ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಇದಕ್ಕೆ 1 ಕಪ್ ಆಗುವಷ್ಟು ಮೈದಾ ಹಿಟ್ಟು ತಗೊಳ್ತಾ ಇದ್ದೀನಿ. ಮತ್ತು 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ತಗೊಳ್ತಾ ಇದ್ದೀನಿ. ಮೈದಾ ಹಿಟ್ಟು 1 ಕಪ್ಪು, ಅಕ್ಕಿ ಹಿಟ್ಟು 1 ಕಪ್ ತಗೋಬೇಕು. ಎರಡು ಕೂಡ ಜರಡಿ ಇಟ್ಕೋಬೇಕು, ಏನಾದರೂ ಕಸ ಇದ್ದರೆ ಅದು ಬಂದುಬಿಡುತ್ತೆ ಅಂತ ಅಷ್ಟೇ. ಇದಕ್ಕೆ 1 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದು ಸ್ವಲ್ಪ ಗಿರಿ ಗಿರಿಯಾಗಿರುತ್ತೆ ಅಂದ್ಬಿಟ್ಟು. ಇದಕ್ಕೆ ಒಂದೆರಡು ಚುಟ್ಕಿಯಷ್ಟು ಉಪ್ಪು ಕೂಡ ಹಾಕ್ಕೊಳ್ಳೋಣ. ಸ್ವೀಟ್ ಡಿಶ್ಗೆ ಉಪ್ಪು ಹಾಕೋದ್ರೆ ಚೆನ್ನಾಗಿರುತ್ತೆ ಅಂತ ನಾನು 1 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಕೂಡ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತೆಂಗಿನಕಾಯಿ ಹಾಲು ತಗೊಂಡಿದ್ದೀನಿ ನಾನು. 1.25 ಗ್ಲಾಸು ನಾನು ತೆಂಗಿನಕಾಯಿ ಹಾಲು ತಗೊಂಡಿದ್ದೀನಿ. ತೆಂಗಿನಕಾಯಿ ರುಬ್ಬಿಟ್ಟು ಅದರ ಹಾಲು ತಗೋಬೇಕು. ಇದೆಲ್ಲ ಹಾಕ್ಬಿಟ್ಟು ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಚೆನ್ನಾಗಿ ಗಂಟಿಲ್ದಿರೋ ಥರ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಅದಕ್ಕೆ ಕಲಿಸ್ಕೊಳ್ಳಿ. ನಾವು ದೋಸೆ ಹಿಟ್ಟು ಕಲಿಸ್ತೀವಲ್ಲ, ಅದೇ ಅದಕ್ಕೆ ಕಲಿಸಿದ್ರೆ ಸರಿಯಾಗಿ ಬರುತ್ತೆ. ಇದಕ್ಕೆ 1 ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಬೇಕಂದರೆ ಕಪ್ಪೆಳ್ಳು ಕೂಡ ನೀವು ಹಾಕ್ಕೊಳ್ಬೋದು. ಮತ್ತು ವನಿಲಾ ಎಸೆನ್ಸ್ ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇದಕ್ಕೆ 1 ಅವರಷ್ಟು ರೆಸ್ಟ್ ಕೊಡಬೇಕು. ಸ್ವಲ್ಪ ಹುಳಿ ಬಂದರೆ ಚೆನ್ನಾಗಿರುತ್ತೆ. ನೋಡ್ಕೊಂಡು ಕಲಿಸ್ಕೊಳ್ಳಿ ಅಷ್ಟೆ. ಕರೆಕ್ಟಾಗಿ ದೋಸೆ ಬ್ಯಾಟ್ರ್ ಥರ ಬರಬೇಕು. ಒಂದು ಸ್ಪೂನ್ ತಗೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ಮೇಲೆ ಎತ್ತಿದ್ರೆ ಕೋಟಿಂಗ್ ಬರಬೇಕು. ನೋಡಿ, ಈ ಥರ ಕೋಟಿಂಗ್ ಬಂದು ನಾವು ಕೈ ಹಿಂಗಂದರೆ ಅದು ಸ್ಪೂನ್ ಕಾಣಿಸ್ಬೇಕು, ಆ ಥರ ಇರಬೇಕು. ಆ ಥರ ನಾವು ಕಲಿಸ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ನೆನೆಯೋಕ್ಕೆ ಬಿಡಬೇಕು. ಇದಕ್ಕೆ 1 ಅವರ್ ಆದರೂ ರೆಸ್ಟ್ ಕೊಡಬೇಕು. ನಾನಿವಾಗ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ ಮುಚ್ಚಿ 1 ಅವರ್ ರೆಸ್ಟ್ ಕೊಡ್ತೀನಿ. ಈಗ 1 ಅವರ್ ಆಗಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಹುಳಿ ಬಂದರೆ ರೋಸ್ ಕುಕ್ಕೀಸ್ ಚೆನ್ನಾಗಿರುತ್ತೆ. ಒಂಚೂರು ಲೈಟಾಗಿ ಬರಬೇಕು ಹುಳಿ. ಎಲ್ಲ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದು ಬಾಂಡಲ್ಲಿ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಎಣ್ಣೆ ತುಂಬಾ ಬಿಸಿಯಾಗಿರಬೇಕು, ಆವಾಗ ರೋಸ್ ಕುಕ್ಕೀಸು ಚೆನ್ನಾಗಿ ಬರುತ್ತೆ. ನಾವು ಕಲ್ಕಲ ಮಾಡಿದ್ವಲ್ಲ, ಅದು ಎಣ್ಣೆ ತುಂಬ ಬಿಸಿ ಆಗೋದು ಬೇಡ, ಅದಕ್ಕೆ ಲೈಟಾಗಿ ಬಿಸಿ ಆದರೆ ಸಾಕು. ಅದು ಲೋ ಫ್ಲೇಮಲ್ಲೇ ನಾವು ಬೇಯಿಸ್ಬೇಕಾಗತ್ತೆ, ಇದು ಫ್ಲೇಮಲ್ಲಿ ಬೇಯಿಸ್ಬೇಕಾಗತ್ತೆ. ನೋಡಿ, ಈ ಅಚ್ಚಲ್ಲಿ ನಾವು ಅದ್ದಿ ಅದ್ದಿ ಬಿಟ್ಟರೆ ಫುಲ್ ಅದ್ಬಾರ್ದು, ಮುಕ್ಕಾಲಷ್ಟು ಅದ್ಬೇಕು. ನೋಡಿ, ಸುಮ್ಮನೆ ಹಿಂಗಂದರೆ ಅದು ಬಂದ್ಬಿಡುತ್ತೆ. ಫಸ್ಟ್ ಫಸ್ಟ್ ಏನಾಗುತ್ತೆ ಅಂದರೆ ಅದು ಸರಿಯಾಗಿ ಬರೋದಿಲ್ಲ, ಒಂದು 3-4. ಆಮೇಲೆ ಹೆದ್ರುಕೋಬೇಡಿ, ಹೋಗ್ತಾ ಹೋಗ್ತಾ ಕರೆಕ್ಟಾಗಿ ಬರುತ್ತೆ. ಅಚ್ಚೆಲ್ಲ ಹೊಸದಿದ್ದರೆ ಅದು ಹಂಗಾಗುತ್ತೆ, ಅಚ್ಚು ಹಳೇದಿದ್ರೆ ಚೆನ್ನಾಗಿ ಬರುತ್ತೆ. ಈ ಥರ ಡಿಪ್ ಮಾಡ್ಕೊಳ್ಳಿ. ಆ ಕಡೆ ಈ ಕಡೆ ತಿರುಗಿಸಿ ಇದು ಸ್ವಲ್ಪ ಹೊಂಬಣ್ಣ ಬರೋವರೆಗೂ ನಾವು ಬೇಯಿಸ್ಕೋಬೇಕಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಹಬ್ಬಕ್ಕೆಲ್ಲ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಡಿಪ್ ಮಾಡೋದು, ಎಣ್ಣೆಯಲ್ಲಿ ಬಿಡೋದು ಅಷ್ಟೇ. ಆ ಕಡೆ ಈ ಕಡೆ ತಿರುಗಿಸಿ ಹೊಂಬಣ್ಣ ಬರೋವರೆಗೂ ಸುಟ್ಕೊಳ್ಳೋದು. ಸ್ವಲ್ಪ ತಾಳ್ಮೆ ಬೇಕು, ಪೇಷನ್ಸು ತುಂಬ ಬೇಕು ಇದು ಮಾಡೋದಕ್ಕೆ. ಕರೆಕ್ಟಾಗಿ ಕಲಿಸ್ಕೊಂಡ್ರೆ, ಹದವಾಗಿ ಕಲಿಸ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ಹದ ಇದಾಗ್ಬಿಟ್ರೆ ಅದು ಸರಿಯಾಗಿ ಬರೋದೇ ಇಲ್ಲ. ನೋಡಿಕೊಂಡು ನಿಧಾನವಾಗಿ ಎಲ್ಲ ಮಾಡ್ಕೋಬೇಕು ನಾವು. ನಾನು ಕರೆಕ್ಟಾಗಿ ಮೆಥಡ್ ತೋರಿಸಿದ್ದೀನಿ, ಆ ಮೆಥಡ್ಗೆ ಹೋದರೆ ಚೆನ್ನಾಗಿ ಬರುತ್ತೆ ರೋಸ್ ಕುಕ್ಕೀಸು.
ಸ್ವಲ್ಪ ಹೊಂಬಣ್ಣ ಬರಬೇಕು. ಬಿಸಿ ಬಿಸಿ ಆಯಿಲ್ ಇದ್ದರೆ ಕರೆಕ್ಟಾಗಿ ಅದು ಚೆನ್ನಾಗಿ ಬಿಟ್ಕೊಂಡ್ಬಿಡುತ್ತೆ. ತಣ್ಣಗಿರೋ ಆಯಿಲಲ್ಲಿ ಹಾಕಿದ್ರೆ ಅಂತೂ ಅದು ಬರೋದೇ ಇಲ್ಲ. ಬಿಸಿಯಾಗಿರಬೇಕು ಎಣ್ಣೆ. ಸ್ವಲ್ಪ ಈ ಥರ ಅಲ್ಲಾಡಿಸ್ತಾ ಇರಬೇಕು. ಎಲ್ಲ ಕೂಡ ಹಾಗೆ ಸುಟ್ಕೋಬೇಕು. ಹಾಗೆ ನಾನು ಎಲ್ಲ ಸುಟ್ಕೊಳ್ತೀನಿ ಮತ್ತು ಸರ್ವ್ ಮಾಡ್ಕೊಳ್ತೀನಿ. ಈಗ ನೋಡಿ, ಎಲ್ಲ ಸುಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ ಬರುತ್ತೆ. ಒಂದು 15 ದಿವಸ 20 ದಿವಸ ಇಟ್ಟರು ಏನಾಗೋದಿಲ್ಲ. ಏರ್ ಟೈಟ್ ಕಂಟೈನರ್ ಬರುತ್ತಲ್ಲ, ಅದ್ರಲ್ಲಿ ಹಾಕಿಟ್ಬಿಟ್ರೆ ಚೆನ್ನಾಗಿರುತ್ತೆ. ಆಗಾಗ ಕಾಫಿ ಟೈಮ್ಗೆ, ಟೀ ಟೈಮ್ಗೆ ತಿನ್ಬೋದು. ಮನೆಗೆ ಯಾರಾದರೂ ಬಂದರೂ ಕೂಡ ನಾವು ಅವ್ರಿಗೆ ತಿನ್ನಿಸ್ಬೋದು. ನಿಮಗೆ ಈ ರೋಸ್ ಕುಕೀಸ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.